ನೆಗೆಟಿವ್ ಅಂತ ಏನಿಲ್ಲ ಸರ್, ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳ್ತೀನಿ. ಬಹುಶಃ ಎಲ್ರಿಗೂ ಒಂಬತ್ತರಿಂದ ಆರು ಗಂಟೆವರೆಗೂ ಕೆಲಸ ಮಾಡಿ ಎಲ್ಲರಿಗೂ ಗೊತ್ತು ಅಲ್ವಾ ಸರ್? ನಾವು ಈ ಸಿನಿಮಾದಲ್ಲಿ ನಿಮಗೆ ಕಲ್ಪನೆನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಸತತವಾಗಿ, ನಾನು ಅಂದರೆ ನನ್ನ ಜೊತೆ ಚಿತ್ರತಂಡನೂ ಇತ್ತು, ಸತತವಾಗಿ twenty no sir twenty eight hours continuous ಆಗಿ ಆ್ಯಕ್ಟ್ ಮಾಡಿರುವಂಥ ಇತಿಹಾಸ ಇದೆ ಈ ಸಿನಿಮಾಗೆ. ನನಗೆ ನಮ್ಮ ಕೆಪಾಸಿಟಿ ಅಲ್ಲ ಸರ್, ಅದಕ್ಕೂ ಮೀರಿ ಆ್ಯಕ್ಟ್ ಮಾಡಿಬಿಟ್ಟಿದ್ದೀನಿ ಸರ್. ಅದು ಬಹುಶಃ ನಮ್ಮ ಕೆಪಾಸಿಟಿ ಅಷ್ಟೆಲ್ಲ ಇರಲಿಲ್ಲ, ಭಾಳ ವರ್ಷ ಆಗೋಗಿತ್ತು. ತುಂಬ ಚಿಕ್ಕ ಹುಡುಗಿಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಲ್ಲ ಶೂಟ್ ಮಾಡಿ ಬೆಳಗಿನ ಜಾವ ಆರು ಗಂಟೆಗೆ ಪ್ಯಾಕ್ ಮಾಡ್ತಾ ಪ್ಯಾಕಪ್ ಮಾಡ್ತಾ ಇದ್ರು. ಆದರೆ ಬೆಳಗ್ಗೆ ಐದು ಗಂಟೆಗೆ ಎದ್ದವರು ರಾತ್ರಿ ಎಲ್ಲ ಶೂಟ್ ಮಾಡಿ, ಅದು ಕೊರಗಜ್ಜನ ತುಂಬ ವಿಶೇಷವಾದಂಥ ಒಂದು ಸನ್ನಿವೇಶ. ನಮಗೆ ನಿಜವಾಗ್ಲೂ ಆಯಾಸ ಆಗಿರೋದೇ ಗೊತ್ತಾಗ್ಲಿಲ್ಲ. ಸೂರ್ಯ ಉದಯ ಆದಮೇಲೆ ನಮಗೆ ಗೊತ್ತಾಗಿದ್ದು, ಅಯ್ಯೋ ಇಷ್ಟೊತ್ತಾಗೋಗಿದ್ಯಾ ಅಂತ. ಬಟ್ ಆವಾಗ ನಮಗೆ ಟಯರ್ಡ್ನೆಸ್ ಸ್ಟಾರ್ಟ್ ಆಯಿತು ಸೂರ್ಯ ಸನ್ರೈಸ್ ಆದಮೇಲೆ. ಬಹುಶಃ ಸನ್ರೈಸ್ ಆದಮೇಲೆ ಡೈರೆಕ್ಟರ್ ಸರ್ ಪ್ಯಾಕಪ್ ಹೇಳ್ತಾರೆ ಅಂತ ನಾವೆಲ್ಲರೂ ಕಾಯ್ತಾ ಇದ್ರೆ, ಮೇಡಮ್ ಡ್ರೆಸ್ ಚೇಂಜು ಅಂದರು ಆರು ಏಳು ಗಂಟೆಗೆ. ಅಂದರೆ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದವರು ಮಾರನೇ ದಿನ ತಿಂಡಿ ತಿಂದು ಒಂಬತ್ತು ಗಂಟೆಗೆ ಸೆಟ್ನವರೆಲ್ಲ ತುಂಬಾ ಕಷ್ಟ, ಇನ್ನು ಮಾಡೋಕೆ ಆಗೋದೇ ಇಲ್ಲ ಅಂದಾಗ ಅವರು ಪ್ಯಾಕಪ್ ಮಾಡಿದ್ರೆ ಹೊರತು ಅವ್ರಿಗೇನು ಎನರ್ಜಿ ಕಡಿಮೆ ಆಗಿರಲಿಲ್ಲ ಸರ್. ಆ ಪಕ್ಕದಲ್ಲಿರೋರಿಗೆಲ್ಲ ಎನರ್ಜಿ ಕಡಿಮೆ ಆಗೋಗಿತ್ತು. ಹಾಗಾಗಿ ಒಂದಲ್ಲ ಎರಡಲ್ಲ, ಈ ಸಿನಿಮಾದಲ್ಲಿ ಈ ಥರ ನೂರಾರು ಸನ್ನಿವೇಶಗಳನ್ನ ನಾವು ನೋಡ್ಕೊಂಡು ಬಂದಿದ್ದೀವಿ. ಈ ಸಿನಿಮಾ ಕತೆ ಎಷ್ಟು ವಿಶೇಷವಾಗಿದೆಯೋ ತೆರೆಯ ಮೇಲೆ, ತೆರೆಯ ಹಿಂದೆನೂ ಕೂಡ ಅಷ್ಟೇ ವಿಶೇಷವಾದಂಥ ಘಟನೆಗಳನ್ನ ನಾವು ನೋಡ್ಕೊಂಡು ಬಂದಿದ್ದೀವಿ.